ರೈಲು ನಿಧಾನವಾಗಿ ಪ್ಲಾಟ್ಫಾರ್ಮ್ನಲ್ಲಿ ಬಂದು ನಿಂತಿತು. ಬೋಗಿಯ ಬಾಗಿಲು ತೆರೆದ ತಕ್ಷಣ ಒಳಗೆ ಕುಳಿತಿದ್ದ ಜನರು ತಳ್ಳುತ್ತಾ ಹೊರಗೆ ಬರಲು ಪ್ರಾರಂಭಿಸಿದರು. ಮನೋಹರ್ ತಮ್ಮ ಹಳೆಯ ಪೆಟ್ಟಿಗೆಯನ್ನು ಬಿಗಿಯಾಗಿ ಹಿಡಿದುಕೊಂಡು ಎಚ್ಚರಿಕೆಯಿಂದ ಕೆಳಗಿಳಿದರು. ನಿಲ್ದಾಣದಲ್ಲಿರುವ ಗದ್ದಲ ನೋಡಿ ಅವರು ಗಾಬರಿಯಿಂದ ನಿಂತುಕೊಂಡರು. ಚಹಾದ ಅಂಗಡಿಗಳು, ಪಕೋಡ ಸುವಾಸನೆ, ಜನರ ಜೋರಾದ ಧ್ವನಿ ಎಲ್ಲವೂ ಅವರಿಗೆ ಹಳೆಯ ದಿನಗಳನ್ನು ನೆನಪಿಸುತ್ತಿದ್ದವು. ಹೀಗೆ ಅವರು ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಮುಂದೆ ನಡೆದರು. 2 ವರ್ಷಗಳ ಹಿಂದೆ ತಮ್ಮ ಮಗನ ಹೊಸ ಮನೆ ಗೃಹಪ್ರವೇಶಕ್ಕಾಗಿ ನಗರಕ್ಕೆ ಮೊದಲ ಬಾರಿ ಬಂದಾಗ ನಡೆದ ಅದೇ ದೃಶ್ಯ ಅವರಿಗೆ ನೆನಪಾಯಿತು. ಆ ಸಮಯದಲ್ಲಿ ಅವರ ಹೆಂಡತಿ ಸಾವಿತ್ರಿ ಕೂಡ ಅವರ ಜೊತೆಯಲ್ಲಿದ್ದರು. ಆದರೆ ಅವರು ಈಗ ಅವರ ಜೊತೆಯಲ್ಲಿಲ್ಲ. ಸ್ವಲ್ಪ ತಿಂಗಳುಗಳ ಹಿಂದೆ ಅವರು ತೀರಿಕೊಂಡಿದ್ದರು. ತಮ್ಮ ಹೆಂಡತಿಯ ನೆನಪಾಗಿ ಅವರ ಕಣ್ಣುಗಳು ಒದ್ದೆಯಾದವು ಮತ್ತು ಅವರ ಗಂಟಲು ಕಟ್ಟಿಕೊಂಡಿತು. ಅಷ್ಟರಲ್ಲಿ ಅವರ ಮಗ ರಾಜೇಶ್ ಜನಸಂದಣಿಯಿಂದ ಹೊರಬಂದು ಅಪ್ಪ ಎಂದು ಕೈ ಬೀಸುತ್ತಾ ಅವರನ್ನು ಕೂಗಿದನು. ಆ ಧ್ವನಿಯನ್ನು ಕೇಳಿ ಮನೋಹರ್ ಅವರು ಗಾಬರಿಗೊಂಡು ಮುಗುಳ್ನಕ್ಕರು. ರಾಜೇಶ್ ಅವರ ಬಳಿ ಬಂದು ಅವರ ಪೆಟ್ಟಿಗೆಯನ್ನು ತೆಗೆದುಕೊಂಡು ಆ ಜನಸಂದಣಿಯಿಂದ ಹೊರಗೆ ಕರೆದುಕೊಂಡು ಬಂದನು. ಅವರು ಪ್ಲಾಟ್ಫಾರ್ಮ್ನಿಂದ ಹೊರಗೆ ಬಂದು ನೋಡಿದಾಗ ರಸ್ತೆಯ ಗದ್ದಲ ಇನ್ನೂ ಹೆಚ್ಚಾಗಿತ್ತು. ಆಟೋಗಳ ಸದ್ದು, ಎಲ್ಲ ಗಾಡಿಗಳ ಹಾರ್ನ್ಗಳು ಮತ್ತು ಜನರ ಓಡಾಟ ಜೋರಾಗಿ ಇತ್ತು. ಅದರ ನಡುವೆ ರಾಜೇಶ್ ಅವರನ್ನು ನೇರವಾಗಿ ಹತ್ತಿರ ಇರುವ ಚಹಾದ ಅಂಗಡಿಗೆ ಕರೆದುಕೊಂಡು ಬಂದನು. "ಅಪ್ಪ, ಮೊದಲು ನಾವು ಸ್ವಲ್ಪ ಏನಾದರೂ ತಿನ್ನೋಣ" ಎಂದು ರಾಜೇಶ್ ನಗುತ್ತಾ ಹೇಳಿದನು. ಆಗ ಮನೋಹರ್ ಅವರು ಮಗುವಿನಂತೆ ತಲೆ ಆಡಿಸಿದರು. ಆ ಅಂಗಡಿಯ ಒಂದು ಪಾತ್ರೆಯಲ್ಲಿ ಬಿಸಿ ಕಡಲೆಬೇಳೆ ಕುದಿಯುತ್ತಿತ್ತು ಮತ್ತು ಮತ್ತೊಂದು ಕಬ್ಬಿಣದ ಪಾತ್ರೆಯಲ್ಲಿ ಸಮೋಸಗಳನ್ನು ಹುರಿಯುತ್ತಿದ್ದರು. ಅಂಗಡಿಯವನು ಒಂದು ತಟ್ಟೆಯಲ್ಲಿ ಸಮೋಸ ಮತ್ತು ಖಾರದ ಕಡಲೆಬೇಳೆಯನ್ನು ಹಾಕಿಕೊಟ್ಟನು. ಮನೋಹರ್ ಅವರು ಮೊದಲ ತುತ್ತು ತಿಂದ ಕೂಡಲೇ ಅವರ ಕಣ್ಣುಗಳು ಆಶ್ಚರ್ಯವಾದವು. ಅದೇ ರುಚಿ! ಅದು ಅವರಿಗೆ ಅವರ ಹೆಂಡತಿ ಸಾವಿತ್ರಿ ಮಾಡಿದ ಅಡುಗೆಯನ್ನು ನೆನಪಿಸಿತು. ಹಾಗೆ ಅವರನ್ನು ನೆನಪು ಮಾಡಿಕೊಂಡು ಅವರ ಕಣ್ಣುಗಳು ತುಂಬಿಕೊಂಡವು. ಮತ್ತು ಅವರ ಹೆಂಡತಿ ಮರಣದ ನಂತರ ಅವರು ತಮ್ಮ ಮಗನೊಂದಿಗೆ ಶಾಶ್ವತವಾಗಿ ಮಗನ ಮನೆಯಲ್ಲಿ ವಾಸಿಸಲು ಬಂದಿದ್ದರು. ಆದ್ದರಿಂದ ಅವರ ಮನಸ್ಸಿನ ಒಂದು ಮೂಲೆಯಲ್ಲಿ ಭಯವಿತ್ತು. ಅವರ ಸೊಸೆ ಹೇಗೆ ಅವರನ್ನು ನೋಡಿಕೊಳ್ಳುತ್ತಾಳೆ ಎಂದು ಅವರ ಮನಸ್ಸು ಪದೇ ಪದೇ ಕೇಳುತ್ತಿತ್ತು. ಅವಳು ನಿಜವಾಗಿಯೂ ಅವರನ್ನು ಅವರ ಮನೆಯಲ್ಲಿ ಇಟ್ಟುಕೊಳ್ಳುತ್ತಾಳೋ ಅಥವಾ ಅವರನ್ನು ಹೊರಗೆ ಹಾಕುತ್ತಾಳೋ ಎಂಬ ಪ್ರಶ್ನೆ ಅವರಿಗೆ ಕಾಡುತ್ತಿತ್ತು. ಇಬ್ಬರು ತಿಂದ ನಂತರ ಅಂಗಡಿಯಿಂದ ಹೊರಗೆ ಬಂದು ರಾಜೇಶ್ ಮನೋಹರ್ ಅವರನ್ನು ಆಟೋದಲ್ಲಿ ಕೂರಿಸಿಕೊಂಡು ಮನೆಗೆ ಹೊರಟರು. ಮನೋಹರ್ ಆಟೋದಿಂದ ಹೊರಗೆ ನೋಡುತ್ತಲೇ ಇದ್ದರು. ಅಲ್ಲಿ ಅವರು ಹೊಸ ಎತ್ತರದ ಕಟ್ಟಡಗಳು, ವಾಹನಗಳಿಂದ ತುಂಬಿದ ರಸ್ತೆ, ರಸ್ತೆಯಲ್ಲಿ ಓಡಾಡುತ್ತಿರುವ ಜನರನ್ನು ನೋಡುತ್ತಾ ಅವರಿಗೆ ಅವರು ನೋಡಿದ ಆ ಹಳೆಯ ನಗರ ಮಾತ್ರ ಅವರ ನೆನಪಿನಲ್ಲಿ ಉಳಿದಿತ್ತು. ಹೀಗೆ ಅವರು ಮನೆ ತಲುಪಿದರು. ರಾಜೇಶ್ ತನ್ನ ತಂದೆಯ ಪೆಟ್ಟಿಗೆಯನ್ನು ಎತ್ತಿಕೊಂಡು ನಗುತ್ತಾ ಹೇಳಿದ, ಅಪ್ಪ, ಈಗ ನೀವು ಯಾವಾಗಲೂ ಇಲ್ಲೇ ಇರುತ್ತೀರಿ, ಚಿಂತಿಸಬೇಡಿ ಎಂದು ತಂದೆಯನ್ನು ಆಟೋದಿಂದ ಕೆಳಗೆ ಇಳಿಸಿಕೊಂಡನು. ಮನೋಹರ್ ಅವರು ಕೆಳಗೆ ಇಳಿದ ತಕ್ಷಣ ಅವರ ಸೊಸೆ ಸೀಮಾ ಬಾಗಿಲಲ್ಲಿ ನಿಂತುಕೊಂಡಿರುವುದನ್ನು ನೋಡಿದರು. ಅವಳು ತಲೆಯ ಮೇಲೆ ಸೆರಗನ್ನು ಹಾಕಿಕೊಂಡು ಆರತಿ ತಟ್ಟೆಯನ್ನು ಕೈಯಲ್ಲಿ ಹಿಡಿದುಕೊಂಡು ತನ್ನ ಮಾವನಿಗೋಸ್ಕರ ಕಾಯುತ್ತಾ ನಿಂತುಕೊಂಡಿದ್ದಳು. ಮನೋಹರ್ ಅವರು ಬಾಗಿಲಲ್ಲಿ ಬಂದ ತಕ್ಷಣ ಅವಳು ಗೌರವದಿಂದ ಅವರ ಪಾದಗಳನ್ನು ಮುಟ್ಟಿ, ಅಪ್ಪ ಬನ್ನಿ ಎಂದು ಹೇಳಿದಳು. ಇದನ್ನು ಕೇಳಿದ ಮನೋಹರ್ ಅವರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡವು. ನಡುಗುವ ಕೈಗಳಿಂದ ಸೊಸೆಯ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿದರು. ಆಗ ಮನೋಹರ್ ಅವರಿಗೆ ಅವರ ಹೆಂಡತಿ ಸಾವಿತ್ರಿಯವರು ಅವರಿಗೆ ಹೇಳಿದ ಮಾತುಗಳು ನೆನಪಾದವು. ನಿಮ್ಮ ಸೊಸೆಯನ್ನು ಯಾವಾಗಲೂ ನಿಮ್ಮ ಮಗಳೆಂದು ಸ್ವೀಕರಿಸಿ, ಆಗ ಮಾತ್ರ ಮನೆಯಲ್ಲಿ ಪ್ರೀತಿ ಇರುತ್ತದೆ ಎಂದು ಅವರು ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡರು. ಒಳಗೆ ಬಂದ ನಂತರ ಸೀಮಾ ಅವರಿಗೆ ಕುಡಿಯಲು ನೀರನ್ನು ತಂದುಕೊಟ್ಟಳು. ನೀವು ಪ್ರಯಾಣದಿಂದ ದಣದಿದ್ದೀರಾ, ನಾನು ನಿಮಗೆ ಏನಾದರೂ ಸಿಹಿ ತಂದುಕೊಡಲೇ ಎಂದು ಕೇಳಿದಳು. ಇದನ್ನು ಕೇಳಿದ ಮನೋಹರ್ ಅವರು ತಮ್ಮೊಳಗೆ ಯೋಚಿಸಲು ಪ್ರಾರಂಭಿಸಿದರು. ನನ್ನ ಸೊಸೆ ಈಗ ಮಗನ ಮುಂದೆ ಹೀಗೆ ಸಿಹಿಯಾಗಿ ಮಾತನಾಡುತ್ತಿದ್ದಾಳೆಯೇ ಅಥವಾ ನಾನು ಒಂಟಿಯಾಗಿರುವಾಗ ಈ ಸಿಹಿ ಉಳಿಯುತ್ತದೆಯೇ ಎಂದು ಯೋಚಿಸುತ್ತಾ ಕುಳಿತುಕೊಂಡರು. ರಾಜೇಶ್ ಅವರ ತಂದೆಗೆ ನೋಡಿ, ಅಪ್ಪ, ಸೀಮಾ ನೀವು ಮನೆಗೆ ಬಂದಿರುವುದಕ್ಕೆ ಎಷ್ಟು ಸಂತೋಷವಾಗಿದ್ದಾಳೆ ಎಂದು, ಇನ್ನು ನೀವು ಒಂಟಿಯಾಗಿರುವುದು ಬೇಡ. ಮನೋಹರ್ ಅವರು ಮಗನ ಮಾತುಗಳನ್ನು ಕೇಳಿ ಮುಗುಳ್ನಕ್ಕು ಸುಮ್ಮನೆ ಕುಳಿತುಕೊಂಡರು. ಅವರು ಕಳೆದ ಬಾರಿ ಗೃಹ ಪ್ರವೇಶಕ್ಕೆಂದು ಬಂದಾಗ ಕೇವಲ ಒಂದು ವಾರದೊಳಗೆ ಹಿಂದಿರುಗಬೇಕಾಯಿತು. ಆದರೆ ಈಗ ಅವರು ಶಾಶ್ವತವಾಗಿ ಅವರ ಜೊತೆ ಇರಲು ಬಂದಿದ್ದರು. ಆದ್ದರಿಂದ ಸೊಸೆ ನಡವಳಿಕೆ ಅವರ ಮುಂದಿನ ದಿನಗಳಲ್ಲಿ ನೋಡಬೇಕಿತ್ತು. ಸ್ವಲ್ಪ ಸಮಯದ ನಂತರ ಸೀಮಾ ಅಡುಗೆ ಮನೆಗೆ ಹೋದಳು. ನಂತರ ಮನೋಹರ್ ತಮ್ಮ ಮಗನನ್ನು ಮೃದುವಾಗಿ ಕೇಳಿದರು, ನಾನು ಇಲ್ಲಿಗೆ ಬಂದಿರುವುದು ಸೊಸೆಗೆ ಏನಾದರೂ ತೊಂದರೆಯೇ? ಅವಳಿಗೆ ನಾನು ಇಲ್ಲೇ ಇರುವುದು ಇಷ್ಟವಾಗುತ್ತದೆಯೇ ಎಂದು ಕೇಳಿದರು. ರಾಜೇಶ್ ತಂದೆಯ ಮಾತುಗಳನ್ನು ಕೇಳಿ ಆಶ್ಚರ್ಯಚಕಿತನಾದನು. ಅಪ್ಪ, ನೀವು ಹೀಗೆ ಏಕೆ ಕೇಳುತ್ತಿದ್ದೀರಾ? ಅವಳ ನಡವಳಿಕೆಯಲ್ಲಿ ಏನಾದರೂ ವಿಚಿತ್ರ ಕಂಡು ಬಂದಿದೆ ಎಂದು ಕೇಳಿದನು. ಆಗ ಮನೋಹರ್ ಅವರು ಮೃದುವಾಗಿ ಹೇಳಿದರು, ಅಯ್ಯೋ ಇಲ್ಲ. ಆದರೆ ಈಗ ಎಲ್ಲವೂ ಚೆನ್ನಾಗೇ ಇದೆ. ಆದರೆ ಮುಂದೆ ಒಂದು ದಿನ ನೀವು ನನ್ನಿಂದಾಗಿ ನಿಮ್ಮಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಬರುವುದು ಬೇಡ ಎಂದು ಹೇಳಿ ಸುಮ್ಮನಾದರು. ಆದರೆ ಈಗ ರಾಜೇಶ್ ಮನಸ್ಸಿನಲ್ಲಿ ಕೂಡ ಮೊದಲ ಬಾರಿಗೆ ಇಷ್ಟು ದಿನ ಇಬ್ಬರೇ ಇದ್ದೆವು, ಆದರೆ ಈಗ ನನ್ನ ತಂದೆ ನಮ್ಮ ಜೊತೆಗೆ ಇರಲು ಬಂದಿದ್ದಾರೆ, ಇದರಿಂದ ಸೀಮಾಗೆ ಕಷ್ಟವಾಗುತ್ತದೆ ಎಂದು ಯೋಚಿಸಿದನು. ಆಗ ರಾಜೇಶ್ ಅವರ ತಂದೆಗೆ ಕಠಿಣ ಧ್ವನಿಯಲ್ಲಿ ಹೇಳಿದನು, ಅಪ್ಪ, ನೀವು ಚಿಂತೆ ಮಾಡಬೇಡಿ. ನನ್ನ ಹೆಂಡತಿ ನಿಮ್ಮೊಂದಿಗೆ ಕೆಟ್ಟದಾಗಿ ವರ್ತಿಸಿದರೆ ಅದು ಅವಳಿಗೆ ಒಳ್ಳೆಯದಲ್ಲ. ಇದನ್ನು ಕೇಳಿ ಮನೋಹರ್ ಅವರು ಮತ್ತಷ್ಟು ಭಯಭೀತರಾದರು. ಅವರ ಚಿಂತೆ ಇನ್ನಷ್ಟು ಹೆಚ್ಚಾಯಿತು. ಈ ವಯಸ್ಸಿನಲ್ಲಿ ನಾನು ನನ್ನ ಹೆಂಡತಿಯನ್ನು ಕಳೆದುಕೊಂಡಿದ್ದೇನೆ. ಅದೇ ರೀತಿ ನನ್ನ ಮಗ ಕೂಡ ತನ್ನ ಹೆಂಡತಿಯಿಂದ ದೂರ ಆಗುವುದು ನನಗೆ ಇಷ್ಟವಿಲ್ಲ ಎಂದು ಚಿಂತೆ ಮಾಡತೊಡಗಿದರು. ನನ್ನ ಕಾರಣದಿಂದಾಗಿ ಮಗ ಮತ್ತು ಸೊಸೆಯ ನಡುವಿನ ಸಂಬಂಧಕ್ಕೆ ಬಿರುಕು ಉಂಟಾಗಬಹುದು ಎಂದು ತಿಳಿದುಕೊಂಡು ನನ್ನ ಸೊಸೆ ನನ್ನೊಂದಿಗೆ ಕೆಟ್ಟದಾಗಿ ವರ್ತಿಸಿದರೂ ಕೂಡ ನಾನು ರಾಜೇಶನಿಗೆ ಹೇಳುವುದಿಲ್ಲ ಎಂದು ಅವರು ತಮ್ಮ ಮನಸ್ಸಿನಲ್ಲಿ ಅಂದುಕೊಂಡರು. ನನ್ನ ಕಾರಣದಿಂದಾಗಿ ಮಗನ ಮನೆ ಮುರಿದು ಬಿದ್ದರೆ ಅದಕ್ಕೆ ನಾನೇ ಕಾರಣನಾಗುತ್ತೇನೆ ಮತ್ತು ನಾನು ಈ ಜಗತ್ತಿನಲ್ಲಿ ಎಷ್ಟು ದಿನ ಇರುತ್ತೇನೆ ಎಂದು ನನಗೆ ತಿಳಿದಿಲ್ಲ. ಹಾಗೆಂದ ಮೇಲೆ ಭವಿಷ್ಯದಲ್ಲಿ ಅವನು ಹೇಗೆ ಒಂಟಿಯಾಗಿ ಬದುಕುತ್ತಾನೆ? ಇದನ್ನೆಲ್ಲ ಯೋಚಿಸುತ್ತಾ ಅವರ ಹೃದಯ ನಡುಗಿತು ಮತ್ತು ಅವರ ಕಣ್ಣುಗಳಲ್ಲಿ ಎರಡು ಹನಿ ಕಣ್ಣೀರು ಸಹ ಹರಿಯಿತು. ಆಗ ರಾಜೇಶ್ ತನ್ನ ತಂದೆಯ ಕೈಯನ್ನು ಹಿಡಿದುಕೊಂಡು, ಅಪ್ಪ, ನೀವು ಯೋಚನೆ ಮಾಡುವುದನ್ನು ಬಿಟ್ಟು ನಿಮ್ಮ ಕೋಣೆಗೆ ಬನ್ನಿ ಎಂದು ಹೇಳಿದನು. ಅವರ ಪೆಟ್ಟಿಗೆಯನ್ನು ಹಿಡಿದುಕೊಂಡು ತನ್ನ ತಂದೆಯನ್ನು ಕೋಣೆಗೆ ಕರೆದುಕೊಂಡು ಹೋದನು. ಆಗ ಮನೋಹರ್ ಅವರು ಕೋಣೆಗೆ ಹೋದ ತಕ್ಷಣ ಆ ಕೋಣೆ ಅವರಿಗೆ ಅಂದುಕೊಂಡ ರೀತಿ ಸ್ವಚ್ಛವಾಗಿತ್ತು. ಕೋಣೆಯ ಒಂದು ಕಪಾಟಿನ ಮೇಲೆ ಸಣ್ಣ ಕ್ಯಾಮರಾವನ್ನು ಇರಿಸಲಾಗಿತ್ತು. ಅದು ಹಲವು ವರ್ಷಗಳ ಹಳೆಯ ಕ್ಯಾಮರಾ ಆಗಿತ್ತು. ಹಳ್ಳಿಯಲ್ಲಿ ಮದುವೆ ಮತ್ತು ಹಬ್ಬಗಳ ಸಮಯದಲ್ಲಿ ಅವರು ಅದನ್ನು ಬಳಸುತ್ತಿದ್ದರು. ಅದನ್ನು ನೋಡಿದ ಮನೋಹರ್ ಅವರ ಮುಖದಲ್ಲಿ ನಗು ಬಂತು. ಹಾಗೆ ರೂಮಿನಲ್ಲಿ ಟಿವಿ ಕೂಡ ಇಡಲಾಗಿತ್ತು. ಅದನ್ನು ನೋಡುತ್ತಾ ನಿಂತಿದ್ದ ಮನೋಹರ್ ಅವರಿಗೆ ರಾಜೇಶ್ ನಗುತ್ತಾ, ಅಪ್ಪ, ಈಗ ನೀವು ನಿಮ್ಮ ನೆಚ್ಚಿನ ಕಾರ್ಯಕ್ರಮಗಳನ್ನು ಆರಾಮಾಗಿ ವೀಕ್ಷಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಿದನು. ಮತ್ತು ಗೋಡೆಯ ಮೇಲೆ ನೇತಾಡುತ್ತಿದ್ದ ಸುಂದರವಾದ ಚಿತ್ರಕಲೆ ಅವರ ಗಮನ ಸೆಳೆಯಿತು. ಅದು ಹೇಗಿತ್ತೆಂದರೆ ಹಚ್ಚ ಹಸಿರಿನ ಕಣಿವೆಯಲ್ಲಿ ಹರಿಯುವ ನದಿ ಮತ್ತು ಎತ್ತರದ ಪರ್ವತಗಳು ವರ್ಷಗಳ ಹಿಂದಿನ ಅವರ ನೆನಪುಗಳನ್ನು ಯಾರೋ ಬಣ್ಣಗಳಿಂದ ಚಿತ್ರಿಸಿದ್ದಾರೆಂದು ಅವರಿಗೆ ಭಾಸವಾಯಿತು. ಅದನ್ನು ನೋಡಿ ಮನೋಹರ್ ಅವರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅವರು ಸಣ್ಣ ಧ್ವನಿಯಲ್ಲಿ ಹೇಳಿದರು, ರಾಜೇಶ್, ಈ ಕೋಣೆ ನನ್ನ ಇಷ್ಟ ತಿಳಿದುಕೊಂಡು ಅಲಂಕರಿಸಲ್ಪಟ್ಟಿದೆ ಎಂದು ನನಗೆ ತೋರುತ್ತಿದೆ. ಆಗ ರಾಜೇಶ್ ತನ್ನ ತಂದೆ ಭುಜದ ಮೇಲೆ ಕೈಯಿಟ್ಟು ಹೇಳಿದನು, ಅಪ್ಪ, ಈಗ ಈ ಮನೆ ನಿಮ್ಮದು. ನೀವು ಆರಾಮಾಗಿ ಇಲ್ಲಿ ಇರುತ್ತೀರಿ. ನೀವು ಈ ಮನೆಯಲ್ಲಿ ಇರುತ್ತೀರಿ ಎಂಬುದು ನಮಗೆ ದೊಡ್ಡ ಸಂತೋಷದ ವಿಷಯ. ಆದರೆ ಮನೋಹರ್ ಅವರಿಗೆ ಎಲ್ಲವೂ ಸರಿಯಾಗಿದೆ ಎಂದು ಕಂಡರೂ ಸಹ ಅವರಿಗೆ ತಮ್ಮ ಸೊಸೆಯ ಬಗ್ಗೆ ಕೆಲವು ಅನುಮಾನಗಳಿದ್ದವು. ಹಾಗೆ ಸಮಯ ನಿಧಾನವಾಗಿ ಕಳೆದು ಹೋಯಿತು. ಆದರೆ ಮನೋಹರ್ ಅವರಿಗೆ ಸೀಮಾಳ ನಡವಳಿಕೆಯಲ್ಲಿ ಯಾವುದೇ ಬದಲಾವಣೆ ಕಾಣಲಿಲ್ಲ. ಸೀಮಾ ಮನೋಹರ್ ಅವರನ್ನು ಆರೈಕೆ ಮಾಡುವುದರಲ್ಲಿ ಯಾವುದೇ ರೀತಿ ಹಿಂಜರಿಯದೆ ಅವರನ್ನು ಪ್ರೀತಿಯಿಂದ ಮತ್ತು ಬಹಳ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಳು. ಆದರೆ ರಾಜೇಶ್ ತನ್ನ ಹೆಂಡತಿ ತನ್ನ ತಂದೆಯೊಂದಿಗೆ ಹೇಗೆ ವರ್ತಿಸುತ್ತಾಳೆ ಎಂದು ತಿಳಿಯದೆ ಸ್ವಲ್ಪ ಭಯಗೊಂಡಿದ್ದನು. ಒಂದು ದಿನ ಸತ್ಯವನ್ನು ಇದ್ದಕ್ಕಿದ್ದಂತೆ ಯಾರಿಗೂ ಹೇಳದೆ ಆಫೀಸ್ನಲ್ಲಿ ಅರ್ಧ ದಿನ ರಜೆ ತೆಗೆದುಕೊಂಡು ಮನೆಗೆ ಬಂದನು. ಅವನು ಮನೆಗೆ ಬಂದಾಗ ಅವನ ತಂದೆ ಡೈನಿಂಗ್ ಟೇಬಲ್ ಮುಂದೆ ಊಟಕ್ಕೆ ಕುಳಿತಿರುವುದನ್ನು ನೋಡಿದನು. ಆಗ ರಾಜೇಶ್, ನಾನು ಸರಿಯಾದ ಸಮಯಕ್ಕೆ ಬಂದಿದ್ದೇನೆ ಎಂದುಕೊಂಡು ಈಗ ನನ್ನ ಹೆಂಡತಿ ಅಪ್ಪನೊಂದಿಗೆ ಹೇಗೆ ವರ್ತಿಸುತ್ತಾಳೆ ಎಂದು ನೋಡೋಣ ಎಂದು ಅವನು ಯೋಚಿಸಿ ಕಿಟಕಿಯ ಬಳಿ ಅಡಗಿಕೊಂಡು ನೋಡಲು ಪ್ರಾರಂಭಿಸಿದನು. ಡೈನಿಂಗ್ ಟೇಬಲ್ ಮೇಲೆ ಹಾಗಲಕಾಯಿ ಬಾಜಿ, ಅನ್ನ, ಉಪ್ಪಿನಕಾಯಿ, ಹಪ್ಪಳ, ಸಲಾಡ್ ಮತ್ತು ಈರುಳ್ಳಿ ಬಜ್ಜಿ ಕೂಡ ಇಟ್ಟಿರುವುದನ್ನು ನೋಡಿ ಸಂತೋಷಪಟ್ಟನು. ಏಕೆಂದರೆ ಇವೆಲ್ಲವೂ ಅವನ ತಂದೆಗೆ ತುಂಬಾ ಇಷ್ಟವಾಗಿರುವ ಊಟವಾಗಿತ್ತು. ಮನೋಹರ್ ಅವರು ಕೂಡ ಅವುಗಳನ್ನು ನೋಡಿ, ಸೊಸೆ, ಇಂದು ನೀನು ಎಲ್ಲವನ್ನು ನನ್ನ ಆಯ್ಕೆಯ ಪ್ರಕಾರ ಮಾಡಿದ್ದೀಯಾ ಎಂದು ಕೇಳಿದನು. ಆಗ ಸೀಮಾ ಕೂಡ ನಗುತ್ತಾ, ಹೌದು ಅಪ್ಪ, ನೀವು ಯಾವಾಗಲೂ ನಿಮ್ಮ ಕೋಣೆಯಲ್ಲಿ ಇರುವುದನ್ನು ನಾನು ಹಲವು ದಿನಗಳಿಂದ ಗಮನಿಸುತ್ತಿದ್ದೇನೆ. ನೀವು ನನ್ನೊಂದಿಗೆ ಸರಿಯಾಗಿ ಮಾತನಾಡುತ್ತಿಲ್ಲ. ಹಾಗಾಗಿ ನಾನು ಇಂದು ನಿಮ್ಮ ನೆಚ್ಚಿನ ಅಡುಗೆ ಮಾಡಿ ನಿಮ್ಮನ್ನು ಸಂತೋಷಪಡಿಸಬೇಕು ಅಂತ ಅಂದುಕೊಂಡೆ. ಸೊಸೆ ಮಾತುಗಳನ್ನು ಕೇಳಿ ಮನೋಹರ್ ಅವರು ಭಾವುಕರಾದರು. ಆಗ ಅವರು, ಸೊಸೆ, ನಾನು ಇಲ್ಲಿಗೆ ಬಂದಿರುವುದರಿಂದ ನಿನಗೆ ಏನಾದರೂ ತೊಂದರೆ ಇದೆ ಎಂದು ಕೇಳಿದರು. ಅವರ ಮಾತುಗಳು ಸೀಮಾಳ ಮನಸ್ಸನ್ನು ಸ್ಪರ್ಶಿಸಿತು. ಆಗ ಸೀಮಾ ಹೇಳಿದಳು, ಅಪ್ಪ, ಈ ಮನೆ ನಮ್ಮದಲ್ಲ, ನಿಮ್ಮದು. ನೀವು ಈ ಮನೆಯಲ್ಲಿ ಅತಿಥಿಯಲ್ಲ. ನೀವು ಏಕೆ ಇಂಥ ವಿಷಯಗಳನ್ನು ಯೋಚಿಸುತ್ತಿದ್ದೀರಿ? ಕುಟುಂಬದ ಸದಸ್ಯರು ಒಟ್ಟಿಗೆ ವಾಸಿಸುವುದಕ್ಕಿಂತ ಹೆಚ್ಚು ಸಂತೋಷದಾಯಕವಾಗಿರುವುದು ಇನ್ನೊಂದಿಲ್ಲ. ನೀವು ನಿಮ್ಮ ಮನೆಯಲ್ಲಿ ಪೂರ್ಣ ಹಕ್ಕುಗಳೊಂದಿಗೆ ನಮ್ಮ ಜೊತೆ ಇರಬೇಕು. ನೀವು ಮತ್ತೆ ಇದರ ಬಗ್ಗೆ ಯೋಚನೆ ಮಾಡುವುದನ್ನು ಬಿಟ್ಟುಬಿಡಿ. ನೀವು ನಮ್ಮ ಮನೆಗೆ ಬಂದಿರುವುದು ನನಗೆ ತುಂಬ ಸಂತೋಷವಾಗಿದೆ. ನೀವು ನನಗೂ ಕೂಡ ತಂದೆಯಂತೆ. ಹಾಗೆ ಮನೆಯಲ್ಲಿ ಹಿರಿಯರು ಇರುವುದು ಅದು ಒಂದು ತರಹದ ಅದೃಷ್ಟ. ಸೊಸೆ ಮಾತುಗಳನ್ನು ಕೇಳಿದ ನಂತರ ಮನೋಹರ್ ಅವರು ಮನಸ್ಸಿನಲ್ಲಿರುವ ಎಲ್ಲ ಅನುಮಾನಗಳನ್ನು ಕಣ್ಣೀರಿನ ರೂಪದಲ್ಲಿ ಹೊರಹಾಕಿದರು. ಹಾಗೆ ಕಿಟಕಿಯ ಹೊರಗೆ ನಿಂತಿದ್ದ ರಾಜೇಶ್ ತನ್ನ ಹೆಂಡತಿ ಎಷ್ಟು ಒಳ್ಳೆಯವಳು ಎಂದು ಯೋಚಿಸಿ ತುಂಬ ಭಾವುಕನಾದನು. ಮತ್ತು ಅವನು, ಇನ್ನು ನನ್ನ ತಂದೆಯ ಬಗ್ಗೆ ಚಿಂತಿಸಬೇಕಾಗಿಲ್ಲ, ಸೀಮಾ ನನ್ನ ತಂದೆಯನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂದು ಕಣ್ಣೀರು ಒರೆಸಿಕೊಂಡು ಮರಳಿ ಮತ್ತೆ ಆಫೀಸಿಗೆ ಹೋದನು. ಅವನಿಗೆ ಖಚಿತವಾಯಿತು, ಇಂದು ಅವನ ಹೆಂಡತಿ ಅವನ ಹೃದಯದಲ್ಲಿ ಬಹಳ ವಿಶೇಷ ಸ್ಥಾನ ಪಡೆದಿದ್ದಾಳೆ ಎಂದು. ಇತ್ತ ಮನೋಹರ್ ಕೂಡ ಬಹಳ ದಿನಗಳ ನಂತರ ಹಗುರವಾದ ಮನಸ್ಸಿನಿಂದ ತುಂಬ ಸಂತೋಷದಿಂದ ಊಟ ಮಾಡಿದರು. ಏಕೆಂದರೆ ಇಂದು ಸೊಸೆ ಮಾತುಗಳನ್ನು ಕೇಳಿದ ನಂತರ ಅವರ ಹೃದಯವು ಹೂವಿನಂತೆ ಹಗುರವಾಯಿತು. ಸ್ನೇಹಿತರೆ, ಹಿರಿಯರು ನಮ್ಮೊಂದಿಗೆ ವಾಸಿಸಲು ಬಂದಾಗ ಅವರಿಗೆ ಪ್ರೀತಿ ಮತ್ತು ಗೌರವವನ್ನು ನೀಡುವುದು ಅತ್ಯಂತ ಮುಖ್ಯ. ಪ್ರೀತಿ ಮತ್ತು ಗಮನ ನೀಡುವುದರಿಂದ ಅವರ ಮನಸ್ಸಿನಲ್ಲಿರುವ ಭಯ ದೂರವಾಗುತ್ತದೆ. ಹಾಗೆ ಮನೆಯಲ್ಲಿ ಹಿರಿಯರು ಹೊರೆಯಲ್ಲ, ಅವರು ಕುಟುಂಬದ ಒಂದು ಪ್ರಮುಖ ಭಾಗ. ನಾವು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರೆ ಅವರಿಗೆ ಮುಂದೆ ಕೂಡ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದು ಭರವಸೆ ಸಿಗುತ್ತದೆ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ಎಲ್ಲರೂ ನಮ್ಮ ವಿಡಿಯೋ ನೋಡುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ನಿಂದ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಹಾಗಾಗಿ ಲೈಕ್ ಕೊಟ್ಟು ವಿಡಿಯೋ ನೋಡಿ. ಹಾಗೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.